ಬೆಂಗಳೂರು ಸಿಟಿನಲ್ಲಿ ಈಗಲೇ 25-26 ಜನ IPS officer ಇದ್ದಾರೆ. ಅದ್ರ ಜೊತೆ ಇನ್ನೂ 8 ಜನ ನಾನ್ IPS ಸೇರ್ತೀವಿ ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಕೆಲಸ ಆಗೋದಿಲ್ಲ.
ನೋಡಿ, ಬೆಂಗಳೂರು ನಗರ ಕೆಳಕ್ಕೆ ಅಲ್ಲ, ನೀವು ಆಯ್ತಾ ನಿಮ್ ಪ್ರಶ್ನೆ?
ಕೆಲಸ ಆಗಲ್ಲ ಸರ್. ಅದೇ ಹಳ್ಳಿಗೆ ಹಾಕಿ ಇದು ಹೇಳಿ,
ನಿಮ್ ಪ್ರಶ್ನೆ ಆಯ್ತಾ? ಇನ್ನು ಏನಾದ್ರು ಇದ್ರೆ ಕೇಳ್ಬಿಡಿ. ಈಗ ನೀವು ಹೇಳಿದ್ದೀರಿ, ನಿಮ್ ಸಲಹೆ ಇದ್ರೆ ಕೊಡಿ, ಏನ್ ಮಾಡ್ಬೇಕು ಅಂತ. ಬೆಂಗಳೂರು ನಗರದಲ್ಲಿ ಸುಮಾರು 1.5 ಕೋಟಿ ಜನಸಂಖ್ಯೆ ಇದೆ. ಬೇರೆ ರಾಜ್ಯಗಳಲ್ಲಿ ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು,
ಜೈಪುರ್ನಲ್ಲಿ 27, 27 ಅಡಿಷನಲ್.
ಅಲ್ಲಿ ಬೇರೆ ಕಡೆ ಎಲ್ಲ DCPಗಳ ಸಂಖ್ಯೆನೇ ಜಾಸ್ತಿ ಇದೆ.
ಡಿವಿಷನ್ ಮಾಡಿ, ಇನ್ನೊಂದು ಡಿವಿಷನ್ ಮಾಡಿ.
ಅಲ್ಲ, ಅದು ಕೇಳಿ, ಅದಕ್ಕೆ ಹೆಚ್ಚು ಕೆಲಸ ಮಾಡಲಿಕ್ಕೆ, ಹೆಚ್ಚು ಜವಾಬ್ದಾರಿಗಳನ್ನು ಬೇರೆಯವ್ರಿಗೆ ವಹಿಸ್ಲಿಕ್ಕೆ DCPಗಳು, ಅಡಿಷನಲ್ DCPಗಳನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಸಂಘರ್ಷ ಆಯ್ತು, ಸಂಘರ್ಷ ಆಯ್ತು. DCP ಅಡಿಷನಲ್ ಸಂಘರ್ಷ.
ಇಲ್ಲ ಇಲ್ಲ, ಸಂಘರ್ಷ ಆಗಲ್ಲ. ಯಾವಾಗಲೂ ಪೊಲೀಸ್ ಇಲಾಖೆಯಲ್ಲಿ ಸಂಘರ್ಷದ ಪ್ರಶ್ನೆನೇ ಇಲ್ಲ. ಇಲ್ಲಿ ಯಾವಾಗಲೂ ಹೈರಾರ್ಕಿ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ ಇದು. ಮೇಲ್ಗಡೆಯವ್ರ ಮಾತು ಕೇಳೋದೇ ಜಾಸ್ತಿ.
ಸರ್, ಜಿಲ್ಲೆನಲ್ಲಿ 30 ವರ್ಷದಿಂದ ಅಡಿಷನಲ್ SP ಇದ್ದಾರೆ, SP ಸರ್ಗೆ.
ಈಗ ಅಡಿಷನಲ್ SP ಜಿಲ್ಲೆಗಳಲ್ಲಿ ಇದ್ದಾರೆ.
ಆ ಜಿಲ್ಲೆ ಜಾಸ್ತಿ ದೊಡ್ಡದಿದೆ, ಇದ್ರ ಹತ್ರ ಇಷ್ಟಿಷ್ಟೇ ಇರ್ತವೆ.
ಇಲ್ಲಿ ಇಷ್ಟಿಷ್ಟೇ ಇಲ್ರಿ, ಜನಸಂಖ್ಯೆ ಎಷ್ಟಿದೆ?
ಸರ್,
1.5 ಕೋಟಿ ಜನಸಂಖ್ಯೆ ಇರೋದು ಬೆಂಗಳೂರಿನಲ್ಲಿ. ಇಡೀ ಕರ್ನಾಟಕದಲ್ಲಿ 7 ಕೋಟಿ ಇದ್ರೆ ಬೆಂಗಳೂರು ನಗರ ಒಂದರಲ್ಲೇ 1.5 ಕೋಟಿ ಇರೋದು.
ಬೆಂಗಳೂರು ಸಿಟಿನಲ್ಲಿ ಈಗಲೇ 25-26 ಜನ IPS officer ಇದ್ದಾರೆ. ಅದ್ರ ಜೊತೆ ಇನ್ನೂ 8 ಜನ ನಾನ್ IPS ಸೇರ್ತೀವಿ ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಕೆಲಸ ಆಗೋದಿಲ್ಲ.
ನೋಡಿ, ಬೆಂಗಳೂರು ನಗರ ಕೆಳಕ್ಕೆ ಅಲ್ಲ, ನೀವು ಆಯ್ತಾ ನಿಮ್ ಪ್ರಶ್ನೆ?
ಕೆಲಸ ಆಗಲ್ಲ ಸರ್. ಅದೇ ಹಳ್ಳಿಗೆ ಹಾಕಿ ಇದು ಹೇಳಿ,
ನಿಮ್ ಪ್ರಶ್ನೆ ಆಯ್ತಾ? ಇನ್ನು ಏನಾದ್ರು ಇದ್ರೆ ಕೇಳ್ಬಿಡಿ. ಈಗ ನೀವು ಹೇಳಿದ್ದೀರಿ, ನಿಮ್ ಸಲಹೆ ಇದ್ರೆ ಕೊಡಿ, ಏನ್ ಮಾಡ್ಬೇಕು ಅಂತ. ಬೆಂಗಳೂರು ನಗರದಲ್ಲಿ ಸುಮಾರು 1.5 ಕೋಟಿ ಜನಸಂಖ್ಯೆ ಇದೆ. ಬೇರೆ ರಾಜ್ಯಗಳಲ್ಲಿ ರಾಜಸ್ಥಾನ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು,
ಜೈಪುರ್ನಲ್ಲಿ 27, 27 ಅಡಿಷನಲ್.
ಅಲ್ಲಿ ಬೇರೆ ಕಡೆ ಎಲ್ಲ DCPಗಳ ಸಂಖ್ಯೆನೇ ಜಾಸ್ತಿ ಇದೆ.
ಡಿವಿಷನ್ ಮಾಡಿ, ಇನ್ನೊಂದು ಡಿವಿಷನ್ ಮಾಡಿ.
ಅಲ್ಲ, ಅದು ಕೇಳಿ, ಅದಕ್ಕೆ ಹೆಚ್ಚು ಕೆಲಸ ಮಾಡಲಿಕ್ಕೆ, ಹೆಚ್ಚು ಜವಾಬ್ದಾರಿಗಳನ್ನು ಬೇರೆಯವ್ರಿಗೆ ವಹಿಸ್ಲಿಕ್ಕೆ DCPಗಳು, ಅಡಿಷನಲ್ DCPಗಳನ್ನು ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಸಂಘರ್ಷ ಆಯ್ತು, ಸಂಘರ್ಷ ಆಯ್ತು. DCP ಅಡಿಷನಲ್ ಸಂಘರ್ಷ.
ಇಲ್ಲ ಇಲ್ಲ, ಸಂಘರ್ಷ ಆಗಲ್ಲ. ಯಾವಾಗಲೂ ಪೊಲೀಸ್ ಇಲಾಖೆಯಲ್ಲಿ ಸಂಘರ್ಷದ ಪ್ರಶ್ನೆನೇ ಇಲ್ಲ. ಇಲ್ಲಿ ಯಾವಾಗಲೂ ಹೈರಾರ್ಕಿ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ ಇದು. ಮೇಲ್ಗಡೆಯವ್ರ ಮಾತು ಕೇಳೋದೇ ಜಾಸ್ತಿ.
ಸರ್, ಜಿಲ್ಲೆನಲ್ಲಿ 30 ವರ್ಷದಿಂದ ಅಡಿಷನಲ್ SP ಇದ್ದಾರೆ, SP ಸರ್ಗೆ.
ಈಗ ಅಡಿಷನಲ್ SP ಜಿಲ್ಲೆಗಳಲ್ಲಿ ಇದ್ದಾರೆ.
ಆ ಜಿಲ್ಲೆ ಜಾಸ್ತಿ ದೊಡ್ಡದಿದೆ, ಇದ್ರ ಹತ್ರ ಇಷ್ಟಿಷ್ಟೇ ಇರ್ತವೆ.
ಇಲ್ಲಿ ಇಷ್ಟಿಷ್ಟೇ ಇಲ್ರಿ, ಜನಸಂಖ್ಯೆ ಎಷ್ಟಿದೆ?
ಸರ್.
1.5 ಕೋಟಿ ಜನಸಂಖ್ಯೆ ಇರೋದು ಬೆಂಗಳೂರಿನಲ್ಲಿ. ಇಡೀ ಕರ್ನಾಟಕದಲ್ಲಿ 7 ಕೋಟಿ ಇದ್ರೆ ಬೆಂಗಳೂರು ನಗರ ಒಂದರಲ್ಲೇ 1.5 ಕೋಟಿ ಇರೋದು.